ಮತ್ತೊಂದ್ ಕಡೆ ಮೊನ್ನೆ ತಾನೇ ಬಿಜೆಪಿ ಸೇರ್ಪಡೆಗೊಂಡಿರುವಂತಹ ಉಮೇಶ್ ಜಾಧವ್ ಅವರು ಮಲ್ಲಿಕಾರ್ಜುನ ಖರ್ಗೆ ವಿರುದ್ಧದ ತಮ್ಮ ಸಿಟ್ಟನ್ನ ಹೊರಹಾಕುವಂತಹ ಪ್ರಕ್ರಿಯೆಯನ್ನ ಇನ್ನೂ ಕೂಡ ಮುಂದುವರಿಸ್ತಾ ಇದ್ದಾರೆ. ಇವತ್ತವರೊಂದು ಮಾತನ್ನ ಹೇಳಿದ್ದಾರೆ, ನಾನು ಹಾಗೆ ಡಾಕ್ಟರ್ Ajay Singh ಇವರಿಬ್ಬರು ಕೂಡ ನಿಮ್ಮ ಪುತ್ರರಂತೆ ಇದ್ದೆವು, ಆದರೆ ನೀವು ನಮ್ಮನ್ನ ನೋಡಲಿಲ್ಲ. ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಅವ್ರು ಹೇಳ್ತಾ ಇರುವಂತ ಮಾತು. ಮಲ್ಲಿಕಾರ್ಜುನ ಖರ್ಗೆ ವಿರುದ್ಧ ಉಮೇಶ್ ಜಾಧವ್ ಇವತ್ತು ಕೂಡ ವಾಗ್ದಾಳಿಯನ್ನ ಮುಂದುವರಿಸಿದ್ದಾರೆ. ನೀವು ಪುತ್ರ ವ್ಯಾಮೋಹದಿಂದ ಮಗನನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದೀರಾ, ನಿಮಗೆ ಅತಿಯಾದಂತ ಪುತ್ರ ವ್ಯಾಮೋಹ ಇದೆ, ಈ ಕಾರಣಕ್ಕಾಗಿ ನಿಮ್ಮ ಬೆಂಬಲಿಗರಾಗಿರ್ಬೋದು ಅಥವಾ ನಿಮ್ಮ ಜೊತೆಗೆ ಪುತ್ರರ ರೀತಿಯಲ್ಲಿ ನಮ್ಮನ್ನ ನೋಡ್ಕೊಳ್ತಾ ಇದ್ರಲ್ಲ, ನಮ್ಮನ್ನ ನೀವು ಕಡೆಗಣಿಸ್ತಾ ಇದ್ದೀರಾ. ಸಾಮಾಜಿಕ ನ್ಯಾಯ ಕೊಡಿಸುವವರು ಯಾಕೆ ಹಾಗಾದ್ರೆ ಮಂತ್ರಿ ಮಾಡ್ಲಿಲ್ಲ ನೀವು ನಮ್ಮನ್ನ? ಕಾಂಗ್ರೆಸ್ ಪಕ್ಷದಲ್ಲಿ ಖರ್ಗೆಗೆ ತಿಳಿಯದಂತೆ ಏನೂ ಕೂಡ ನಡೆಯೋದಿಲ್ಲ. ನಾನು ವೈದ್ಯನಿದ್ದೇನೆ, ನನಗೆಲ್ಲವೂ ಕೂಡ ಗೊತ್ತಿದೆ ಖರ್ಗೆ ಅವರೇ. ಮಲ್ಲಿಕಾರ್ಜುನ ಖರ್ಗೆಗೆ ಉಮೇಶ್ ಜಾಧವ್ ಈ ರೀತಿಯಾದಂತಹ ಟಾಂಗ್ ಕೊಟ್ಟಿದ್ದಾರೆ.
ದೊಡ್ಡ ಸಾಹೇಬ್ರು ಹಾಕಿ ನನ್ನ ಬಗ್ಗೆ ಕಮೆಂಟ್ ಮಾಡಲ್ಲ ಅಂತ ಹೇಳ್ತಾರೆ, ಮತ್ತು ಹಂಗೆ ಹೇಳಿದ್ದಾರೆ. ಡಾಕ್ಟರ್ ಜಾಧವ್ ಬಗ್ಗೆ ನಾನು ಕಮೆಂಟ್ ಮಾಡಲ್ಲ ಅಂತಾರೆ, ಮತ್ತು ಹೊಟ್ಟೆ ಕಿಚ್ಚೆ ಆಗಿ ನೀವು ಹೇಳ ಹಿಂಗೆ ಹೇಳ್ತಾರೆ, ನೀವು ಹೇಳ್ತಾ ಇದ್ದೀರಿ. ಹೊಟ್ಟೆ ಕಿಚ್ಚೆ ಎಂಬುದು ಶಬ್ದ ನನ್ನ ಡೈರಿ ನನ್ನ ಡಿಕ್ಷನರಿಲಿ ಇಲ್ಲ. ಆಮೇಲೆ ನಿಮ್ಮ ಪೇಪರೆಲ್ಲ ಸ್ಟೇಟ್ಮೆಂಟ್ಗಳು ನೋಡಿದ್ಮ್ಯಾಗ ಪುತ್ರ ವ್ಯಾಮೋಹ, ಮಗನಿಗೆ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ನಾವು ನಿಮ್ಮ ಮಕ್ಕಳೇ ಇದ್ದೀವಿ ಸರ್, ನಮ್ಮನ್ನು ಪ್ರೊಟೆಕ್ಷನ್ ಮಾಡಬೇಕಾಗಿತ್ತು ನೀವು. Ajay Singh ನಿಮ್ಮ ಮಗ, ನಾನು ನಿಮ್ಮ ಮಗ, ನಿಮ್ಮ ಮಗನಿಗೆ ಹೆಂಗೆ ಪ್ರೊಟೆಕ್ಟ್ ಮಾಡ್ಲಿಕ್ಕತ್ತೀರಿ ಹಂಗೆ ನಮ್ಮನ್ನು ಪ್ರೊಟೆಕ್ಟ್ ಮಾಡಬೇಕಾಗಿತ್ತು ಅಂತ ಹೇಳಿ ನಾ ಹೇಳ್ಬೋದು ಅಷ್ಟೇ. ಈ ಅಜಯ್ ಸಿಂಗಿಗೆ ಮತ್ತು ಖನೀಜ್ ಫಾತಿಮಾಗ ಅಥವಾ ಎಂ ವೈ ಪಾಟೀಲಿಗೆ ಅಥವಾ ನಮಗೆ ಯಾರಿಗೆ ಮಿನಿಸ್ಟ್ರಿ ಯಾಕೆ ಕೊಡಲಿಲ್ಲ?
ಅಲ್ಲ, ನಾನಲ್ಲ ಕೊಡ್ಲಿಕ್ಕೆ ಪ ಅಥಾರಿಟಿ ಇರೋದು.
ನಿಮ್ಗಿಂತ ದೊಡ್ಡ ವ್ಯಕ್ತಿ ರಾಜಕೀಯದಾಗ ದೆಲ್ಲಿಯಾಗ ಯಾರು ಅದಾರ? ನೀವು are the most influential person. ನೀವು ಹೇಳ್ದವ್ರು ಎಮ್ ಎಲ್ ಸಿ ಆಗ್ಲಿಕತ್ತಾರ, ನೀವು ಹೇಳ್ದವ್ರು ಎಮ್ ಎಲ್ ಎ ಆಗ್ಲಿಕತ್ತಾರ. ಇವತ್ತು ನೀವು ಬೀದರ್ದಾಗ ಎಮ್ ಎಲ್ ಸಿ ಯಾರಾಗ್ಯಾರ? ನೀವು ಹೇಳ್ದವ್ರು ಆಗ್ಯಾರ.